Pakistan ಆಕ್ರಮಿತ ಕಾಶ್ಮೀರ ಭಾರತದ ಭಾಗವಾಗುತ್ತಾ ಅನ್ನುವಂಥ ಹಲವು ಪ್ರಶ್ನೆಗಳಿಗೆ ಕೆಲ ಸೂಚನೆಗಳು ಈಗ ಸಿಗ್ತಾ ಇದ್ದಾವೆ. ಕಾರಣ, Pakistan ಆಕ್ರಮಿತ ಕಾಶ್ಮೀರದಲ್ಲಿ ಭಾರೀ ಹಿಂಸಾಚಾರ ಭುಗಿಲೆದಿದೆ. ಸ್ಥಳೀಯರು Pakistan ಸೇನೆ ಮೇಲೆ ದಾಳಿ ನಡೆಸಿದ್ದಾರೆ. ಇದೇ ವೇಳೆ Pakistan ಆಕ್ರಮಿತ ಕಾಶ್ಮೀರದಲ್ಲಿ ಇದೇ ಮೊದಲ ಬಾರಿಗೆ ಭಾರತದ ಧ್ವಜ ಹಾರಾಡಿದೆ. Pakistan ಸೇನೆ ಹಾಗೂ Pakistan ಪೊಲೀಸ್ ವಿರುದ್ಧ ನಡೆಯುತ್ತಿರುವ ಬೃಹತ್ ಪ್ರತಿಭಟನೆಯಲ್ಲಿ ಸ್ಥಳೀಯರು ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಿದ್ದಾರೆ. ಇದೀಗ ಈ ವಿಡಿಯೋ ಹಾಗೂ ಫೋಟೋಗಳು ಭಾರೀ ವೈರಲ್ ಆಗಿದ್ದು, Pakistan ದ ಆತಂಕ ಹೆಚ್ಚಾಗಿದೆ ಎಂದು 11 ಮೇ 2024ರಂದು Suvarna News ತನ್ನ ವೆಬ್ಸೈಟ್ನಲ್ಲಿ ವರದಿಯನ್ನು ಪ್ರಕಟಿಸಿದೆ. ಈ ವರದಿಯಲ್ಲಿ Pakistan ದಲ್ಲಿ ಭಾರತದ ಧ್ವಜ ಪ್ರದರ್ಶಿಸಲಾಗಿದೆ ಎಂದು ಪ್ರತಿಪಾದಿಸಿದ ಏಷ್ಯಾನೆಟ್ Suvarna News Pakistan ದಲ್ಲಿನ ಹಲವು ಸಮಸ್ಯೆಗಳು ಮತ್ತು ಆ ಸಮಸ್ಯೆಗಳ ವಿರುದ್ಧ ಅಲ್ಲಿನ ಜನರು ಪ್ರತಿಭಟಿಸುತ್ತಿರುವ ರೀತಿಯನ್ನ ಅಲ್ಲಿನ ಸ್ಥಳೀಯ ವರದಿಗಾರರು ಮಾಧ್ಯಮಗಳು ನೀಡುವ ವರದಿಗಿಂತಲೂ ಅದ್ಭುತವಾಗಿ ಸುದ್ದಿಯನ್ನು ಪ್ರಕಟಿಸಿದ್ದಾರೆ. ಆದರೆ Suvarna News ವರದಿ ಮಾಡಿರುವ ಹಾಗೆ ನಿಜಕ್ಕೂ Pakistan ಆಕ್ರಮಿತ ಕಾಶ್ಮೀರದಲ್ಲಿ ಭಾರತದ ಧ್ವಜವನ್ನ ಪ್ರದರ್ಶಿಸಲಾಗಿದೆಯೇ ಎಂಬುದನ್ನು ಈ ವಿಡಿಯೋದಲ್ಲಿ ಪರಿಶೀಲಿಸೋಣ. ಹೀಗೆ Suvarna News ವರದಿ ಮಾಡಿರುವಂತಹ ಫೋಟೋವನ್ನ ಗೂಗಲ್ ರಿವರ್ಸ್ ಇಮೇಜ್ನಲ್ಲಿ ಹುಡುಕಿದಾಗ ಇದೇ ರೀತಿಯ ಹಲವು ವೈರಲ್ ಪೋಸ್ಟ್ಗಳು ಕಂಡು ಬಂದಿದೆ. ಆದರೆ ಈ ಫೋಟೋದ ಮೂಲವನ್ನ ಹುಡುಕಿದಾಗ ಹಲವರು ಈ ಫೋಟೋಗೆ ಹೋಲಿಕೆಯಾಗುವ ಮತ್ತೊಂದು ಫೋಟೋವನ್ನ ಹಂಚಿಕೊಂಡಿದ್ದಾರೆ. ಸೂಕ್ಷ್ಮವಾಗಿ ಪರಿಶೀಲಿಸಿದಾಗ ಅದೇ ಮೂಲ ಫೋಟೋ ಎಂಬುದು ತಿಳಿದು ಬಂದಿದೆ. ಇಲ್ಲಿ ಮೂಲ ಫೋಟೋವನ್ನ ತದ್ವಿರುದ್ಧವಾಗಿ ತಿರುಗಿಸಲಾಗಿದೆ ಅಥವಾ ಫ್ಲಿಪ್ ಮಾಡಿ ಎಡಿಟ್ ಮಾಡಲಾಗಿದೆ ಎಂಬುದು ಫೋಟೋ ಪರಿಶೀಲಿಸಿದ ನಂತರ ಸ್ಪಷ್ಟವಾಗಿದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋ ಕುರಿತು ಹುಡುಕಿದಾಗ ಈ ಘಟನೆ 12 ಮೇ 2024ರಂದು Pakistan ದ ಪೂಂಚ್ ಜಿಲ್ಲೆಯ ಅಥವಾ POK ಪ್ರಮುಖ ನಗರವಾಗಿರುವಂತಹ ರಾವಲ್ಕೋಟ್ನಲ್ಲಿನ ಸರ್ಕಾರದ ವಿರುದ್ಧದ ಪ್ರತಿಭಟನೆ ನಡೆದಿರುವಂತದ್ದು ನಿಜ ಎಂಬುದು ತಿಳಿದು ಬಂದಿದೆ. ಇನ್ನು ಯೂಟ್ಯೂಬ್ನ ಶಾರ್ಟ್ಸ್ ಒಂದರಲ್ಲಿ ಈ ಘಟನೆಗೆ ಸಂಬಂಧಪಟ್ಟಂತೆ ವಿಡಿಯೋದಲ್ಲಿನ ದೃಶ್ಯಕ್ಕೂ ಫೋಟೋದಲ್ಲಿನ ದೃಶ್ಯಕ್ಕೂ ಸಾಮ್ಯತೆ ಇದ್ದದರಿಂದ ಇದು ಒಂದೇ ಸಮಯದಲ್ಲಿ ತೆಗೆದ ವಿಡಿಯೋ ಮತ್ತು ಫೋಟೋ ಎಂಬುದು ಕೂಡ ತಿಳಿದು ಬಂದಿದೆ. ಇನ್ನು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಸರ್ಕಾರದ ವಿರುದ್ಧ ನಡೆದಿದ್ದಂತಹ ಈ ಬೃಹತ್ ಪ್ರತಿಭಟನೆಯಲ್ಲಿ ಒಂದು ವೇಳೆ ಭಾರತದ ಧ್ವಜ ಪ್ರದರ್ಶನವಾಗಿದ್ದು ನಿಜವೇ ಆಗಿದ್ರೆ ಆ ಕುರಿತು Pakistan ದ ಮಾಧ್ಯಮಗಳು ವರದಿಯನ್ನ ಮಾಡಬೇಕಾಗಿತ್ತು. ಈ ಕುರಿತು ಪರಿಶೀಲನೆ ನಡೆಸಿದಾಗ Pakistan ದ ಮಾಧ್ಯಮಗಳು ತಿರಂಗವು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಕಂಡು ಬಂದಿದೆ ಎಂಬ ರೀತಿಯ ಯಾವುದೇ ಸುದ್ದಿಗಳನ್ನ ಮಾಡಿಲ್ಲ. ಇನ್ನು ಈ ಕುರಿತು ಸಾಮಾ ಟಿವಿ ಎಂಬ Pakistan ದ ಸುದ್ದಿ ಮಾಧ್ಯಮದ ಎಕ್ಸಿಕ್ಯೂಟಿವ್ ಎಡಿಟರ್ ಆದ ಜಬ್ಬರ್ ಚೌಧರಿ ಎಂಬುವರು India ಟುಡೇ ಸುದ್ದಿವಾಹಿನಿಗೆ ಈ ಬಗ್ಗೆ ಸ್ಪಷ್ಟನೆಯನ್ನು ನೀಡಿದ್ದು, POKಯಲ್ಲಿ ಭಾರತದ ಧ್ವಜ ಕಂಡು ಬಂದಿಲ್ಲ, ವೈರಲ್ ಆಗುತ್ತಿರುವಂತಹ ಫೋಟೋ ಸಂಪೂರ್ಣವಾಗಿ ತಿರುಚಲಾಗಿದೆ ಎಂದು ಸ್ಪಷ್ಟಪಡಿಸಿದರು. ಒಟ್ಟಾರೆಯಾಗಿ ಈ ಎಲ್ಲಾ ಅಂಶಗಳನ್ನು ಗಮನಿಸಿದಾಗ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಭಾರತದ ತ್ರಿವರ್ಣ ಧ್ವಜ ಕಂಡು ಬಂದಿದೆ ಎಂಬುದು ಸುಳ್ಳಾಗಿದೆ ಮತ್ತು ಇದೇ ಸುಳ್ಳು ಸುದ್ದಿಯನ್ನು ಏಷ್ಯಾನೆಟ್ Suvarna News ಮತ್ತು ಇನ್ನೂ ಹಲವು ಮಾಧ್ಯಮಗಳು ಹಂಚಿಕೊಂಡು ಜನರನ್ನ ದಾರಿ ತಪ್ಪಿಸಲು ಮುಂದಾಗಿದೆ.